ಸರ್, ಜಸ್ಟ್ ಒಂದು ಕ್ಯೂರಿಯಸ್ ಕೇಳ್ತಾ ಇದ್ದೀನಿ.
ಹಾಂ
ಸಿದ್ದರಾಮಯ್ಯನವರು ಮೊನ್ನೆ ನಾನೇ ಐದು ವರ್ಷ ಚೀಫ್ ಮಿನಿಸ್ಟರ್ ಅಂತ ಹೇಳಿದ್ದಾರೆ.
ಹ್ಞೂ ನಾ ನಾನು ಅವ್ರು ಐದು ವರ್ಷ ಇರ್ತಾರೋ ಇನ್ನೂ ಐವತ್ತು ವರ್ಷವೇ ಇರ್ತಾರೋ ನನಗೆ ಸಂಬಂಧ ಇಲ್ಲ.
ನಿಮ್ಮ ದೃಷ್ಟಿ ಪ್ರಕಾರ ನಿಮ್ಗೆ ಅದು ಆಶ್ಚರ್ಯ ಅನ್ನಿಸ್ತಾ ಇದೆಯಾ? ಅಲ್ಲ, ಅವ್ರ ಅಧಿಕಾರ
ನಾನು ಹೇಳೋದು ಜನ ಅವ್ರಿಗೆ ಅಧಿಕಾರ ಕೊಟ್ಟವ್ರೆ, ಅಧಿಕಾರ ಏನು ಕೊಟ್ಟವ್ರೆ ಸರಿಯಾದ ರೀತಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ ಅಷ್ಟೆ.
ಸರ್, ಈಗ ಮಂಡ್ಯದ ಸರ್
ಅಲ್ಲ, ಅವ್ರಿಗೆ ಅಧಿಕಾರ ಬಿಟ್ಕೊಡಲ್ಲ ಅಂತನಾ?
ಹಾಂ,
ಅವ್ರ ಅಧಿಕಾರ ಬಿಟ್ಕೊಡೋದೇ ಇಲ್ಲ ಅಂತನಾ? ತಮ್ಮ ತಮ್ಮ
ಅವರೇ ಹೇಳಿದಾರಲ್ಲ ಮುಂದಿನ ಐದು ವರ್ಷಕ್ಕೆ ನಾನೇ ಮುಖ್ಯಮಂತ್ರಿ ಅಂತ ಅವರೇ ಹೇಳ್ಕೊಂಡವ್ರೆ.
ಅಲ್ಲಿ D K Shivakumar chief minister ಆಗೋದು ಕಷ್ಟ ಇದೆ.
ಅದು ಅವರವ್ರು ಕೂತು ತೀರ್ಮಾನ ಮಾಡಬೇಕು.
ಸರ್ ಈಗ ಮಂಡ್ಯದ
ಸರ್ ಕಬ್
ಏನೇ ಹಾಂ,
ಸರ್ ಮಂಡ್ಯದ ಮೈಶುಗರ್ ಶಾಲೆಗೆ ಖಾಸಗೀಕರಣ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತೇಳಿ ಚರ್ಚೆ ಆಗಿದೆ.
ಸರ್ ಕಬಿನಿ ಜಲಾಶಯ ಸುತ್ತಮುತ್ತ ಅಕ್ರಮ ರೆಸಾರ್ಟ್ಗಳು ತಲೆ ಎತ್ತಿದ್ವು ಸರ್.
ಅಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳತಕ್ಕಂಥ ಮೈಶುಗರ್ ನಾಯಕತ್ವದಲ್ಲಿರ್ತಕ್ಕಂಥ ಮೈಶುಗರ್ಗೆ ಸೇರಿರ್ತಕ್ಕಂಥ ಭೂಮಿ, ಅಲ್ಲೇನು ಶಿಕ್ಷಣ ಕ್ಷೇತ್ರದಲ್ಲಿ ಶಾಲೆ ನಡೆಸ್ತಾ ಇದ್ದಾರೆ, ಅದನ್ನು ಯಾರೋ ಪ್ರೈವೇಟಿಗೆ ಕೂಡ ಕೊಟ್ಟವ್ರೆ ಥ್ರೋವೇ ಪ್ರೈಸ್ಗೆ. ಕಾನೂನು ಇವರೆಲ್ಲ ಗಾಳಿಗೆ ತೂರಿ ಯಾರನ್ನೂ ಕೂತು ಚರ್ಚೆಗೆ ಕರೀದೆ ಅವ್ರಿಗೆ ಬೇಕಾದಂಥವ್ರಿಗೆ ಮಾರಾಟ ಮಾಡಲಿಕ್ಕೆ ಕೊಟ್ಟು ಒಂದೊಂದೇ ಒಂದೊಂದೇ ಈಗ ಮೈಸೂ ಮೈಶುಗರ್ನಲ್ಲಿ ಏನೇನಿದೆ ಆಸ್ತಿ ಮಾರಾಟ ಮಾಡ್ಕೊಂಡು ಹೊರಟವ್ರೆ.
ಭೂಮಿಗೋಸ್ಕರ ಆಗ್ತಾ ಇರೋದಾ ಇದು ಅಂತೇಳಿ ಖಾಸಗೀಕರಣ.
ಆ ಭೂಮಿ ಇವತ್ತು ಪ್ರಮುಖ ರಸ್ತೆಯಲ್ಲಿ ಇರ್ತಕ್ಕಂಥದ್ದೇನಿದೆ, ಅವನು ಸ್ಕೂಲಿಗೆ ನಡೆಸ್ತೀನಿ ಅಂತ ತಗೊಂಡು ಸ್ಕೂಲ್ ನಡೆಸ್ತಾನ, ಅವನು ವ್ಯವಹಾರಕ್ಕೆ ವಾಣಿಜ್ಯ ವ್ಯವಹಾರಗಳಿಗೆ ಉಪಯೋಗ ಮಾಡ್ಕೊತಾನಷ್ಟೇ.
ಸರ್, ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಮತ್ತೆ ಹೇಳಿದ್ದಾರೆ, ಆರ್ ಎಸ್ ಎಸ್ನ ನಾವು ಅಧಿಕಾರಕ್ಕೆ ಬಂದರೆ ನಿಷೇಧ ಮಾಡ್ತೇವೆ, ಅದು ದೇಶದ್ರೋಹಿ ಸಂಘಟನೆ.
ಹ್ಞೂ ಈಗ ನೋಡಿ ನೋಡಿ ಬ್ರದರ್, ಆರ್ ಎಸ್ ಎಸ್ ನಿಷೇಧ ಮಾಡ್ತಾರೋ ಇಲ್ಲ ಆರ್ ಎಸ್ ಎಸ್ನ ಮುಂದುವರಿಸ್ತಾರೋ ಅದು ಬೇರೆ ವಿಷಯ. ಮೊದಲು ಅವ್ರ ತಂದೆ ಹೇಳಿದ್ರಲ್ಲ, ಬೆಂಗಳೂರು ಮೈಸೂರಿಗಾಗಿರ್ತಕ್ಕಂಥ ಕೆಲಸ ಮಾಡಿಕೊಟ್ಬಿಡಿ ಸಾಕು ಕಲ್ಯಾಣ ನಗರಕ್ಕೆ, ನೀವು ಬೇಕಾದ್ರೆ ಬೆಂಗಳೂರು ಮೈಸೂರನ್ನ ಸಿಂಗಾಪುರ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಇವ್ರು ನಲವತ್ತು ವರ್ಷ ಇದ್ರಲ್ಲ, ಪ್ರಿಯಾಂಕ ಖರ್ಗೆ ಈಗ ಬಂದವ್ರು ಬಿಡಿ ಒಂದು ಐವತ್ತು ವರ್ಷದಿಂದ, ಇವ್ರು ನಲವತ್ತು ವರ್ಷ ಶಾಸಕರು ಮಂತ್ರಿ ಎಲ್ಲ ಇದ್ರಲ್ಲ, ಅವ್ರೇನು ಮಾಡಿದ್ರು ಕಲ್ಯಾಣ ಕರ್ನಾಟಕ ಇದ್ದರೆ? ಗುರುಮಿಟ್ಕಿಲಲ್ಲಿ ಹತ್ತು ಬಾರಿ ಎಮ್ ಎಲ್ ಎ, ಎಂಟು ಬಾರಿನೋ ಒಂಬತ್ತು ಬಾರಿನೋ ಒಂದು ಗುರುಮಿಟ್ಕಲ್ ಕ್ಷೇತ್ರನ ಇವತ್ತು ಅಭಿವೃದ್ಧಿ ಮಾಡಲಿಕ್ಕಾಗಲಿಲ್ಲ. ಇವರು ನಮಗೆ ಹೇಳ್ತಾರ? ಈಗ ನಿಷೇಧ ಮಾಡ್ತಕ್ಕಂಥದ್ದು ಅದೆಲ್ಲ ಅಷ್ಟು ಸುಲಭವಾದೇನು ಕೆಲಸ ಅಲ್ಲ. ಇವರು ಕಾಂಗ್ರೆಸ್ನ ನಿಷೇಧ ಮಾಡಿಬಿಟ್ರೆ ಏನು ಮಾಡ್ತೀರಿ ಮುಂದಕ್ಕೆ ಜನ? ಈಗ ಹೆಚ್ಚು ಕಡಿಮೆ ಆ ಪರಿಸ್ಥಿತಿಲೇ ಅವರವರು ಕಾಂಗ್ರೆಸ್ನ ಜನ ಮರೀತಾ ಇದ್ದಾರೆ ದೇಶದಲ್ಲಿ.
ಇವೆಲ್ಲ ಇಶ್ಯೂ ಡೈವರ್ಟ್ ತನ ಇಶ್ಯೂಗಳನ್ನ.
ಅಷ್ಟೇ, ಬರೀ ಡೈವರ್ಟ್, ಬರೀ ಮಾತಿನ ಚಪಲ ಚಪಲಕ್ಕೆ ಮಾತಾಡ್ತಾರೆ.
ಹಾಂ, ಯಾಕೆ ಅಲ್ಲ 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 ಆರ್ ಎಸ್ ಎಸ್ sir R S S ದೇಶದ್ರೋಹಿ ಸಂಘಟನೆ ಅನ್ನುವಂಥ ಮಾತನ್ನು ಅವ್ರು ಪುನರುಚ್ಚರಿಸ್ತಾ ಇರೋದು.
ಸರ್, ಪ್ರಕೃತಿ ನಾಶ ಮಾಡಿ ಕಬಿನಿ ಜಲಾಶಯದಲ್ಲಿ ರೆಸಾರ್ಟ್ಗಳು ತಲೆ ಎತ್ತಿದ್ವು ಸರ್, ಸಾಕಷ್ಟು ರೆಸಾರ್ಟ್ಗಳು.
ಈಗ ಅವರು ಮೊದಲಿಂದಲೂ ಅದನ್ನು ಹೇಳ್ಕೊಂಡೇ ಬಂದವ್ರೆ, ಅವ್ರು ಈಗಲೂ ಅದನ್ನೇ ಹೇಳ್ತಾರೆ.
ಹ್ಞೂ.
ಅವರು ಭಾಳ ದೊಡ್ಡ ದೊಡ್ಡ ಮಾತಾಡ್ತಾರೆ ಪ್ರಿಯಾಂಕ್ ಖರ್ಗೆ ಅವರು. ಆದರೆ ಅವರ ಇದರಲ್ಲಿ ಇಲಾಖೆಗಳು ಏನೇನು ನಡೀತಾ ಇದ್ದಾವೆ ಅದನ್ನು ಗಮನ ಸರ್ಪ ಸರಿಪಡಿಸ್ಕೊಳ್ಳೋದು ಸೂಕ್ತ ಅವರು. ಆಮೇಲೆ ನಿಷೇಧ ಮಾಡೋದು ಯಾರು ಏನು ಮಾಡ್ತದ್ದು ಯಾರೇ ಇದೆಲ್ಲ ಆಮೇಲೆ ನೋಡೋಣ.
ಸರ್, ಈಗ ಚೆಲುವರಾಯ ಸ್ವಾಮಿ ಅವರು ಹೇಳಂತದ್ದು ಸಂಸದರ ಅನುದಾನವನ್ನ ಅಂತ ಕೆಲಸ ಆಗ್ತಾ ಇದೆ.
ಹ್ಞೂ ಹ್ಞೂ ಸಂಸದರ ಅನುದಾನ ನಾನು ತರಬೇಕಾಗಿಲ್ಲ.
ವಿಶೇಷ ಅನುದಾನ ತರಲಿ, ನಾವು ಅವ್ರಿಗೆ ಸಹಕಾರ ಕೊಡ್ತೀವಿ ಅಂತ.
ವರ್ಷಕ್ಕೆ ಒಂದು ಬಾರಿ ಐದು ಕೋಟಿ ಕೊಡ್ತಾರೆ ಎಲ್ಲರಿಗೂ, ಎಲ್ಲ ಸಂಸತ್ ಸದಸ್ಯರಿಗೂ ಕೊಡ್ತಾರೆ. ಈಗ ಮಂಡ್ಯ ಜಿಲ್ಲೆಗೆ ಸಿ ಎಸ್ ಆರ್ ಫಂಡ್ನಲ್ಲಿ ಎಷ್ಟು ಹಣ ಈಗಾಗಲೇ ಬಿಡುಗಡೆ ಮಾಡಿಸ್ತಕ್ಕಂಥದ್ದಕ್ಕೆ ಚಾಲನೆ ಕೊಟ್ಟಿದ್ದೀನಿ. ವಿಷಯ ಗೊತ್ತಿದ್ದರೆ ಮಾತಾಡಲಿ, ವಿಷಯ ತಿಳ್ಕೊಳ್ಳಿ.
ಅಲ್ಲ, ಅವ್ರ ವಾದ ಹೆಂಗಿದೆ ಅಂದ್ರೆ ಸಂಸದ ಹಣ ತರಕ್ಕೆ ಕುಮಾರಸ್ವಾಮಿನೇ ಬೇಕಾ ಅಂತ ಅವ್ರ ಅವ್ರ ಪ್ರಶ್ನೆ.
ಸಂ
ಸುಮಲತಾನು ಹಿಂದೆ ತಂದಿದ್ರು.
ಕುಮಾರಸ್ವಾಮಿನೇ ಬೇಕಾ ಅಂತ.
ಸುಮಲತಾ
ಒಂದು ನಿಮಿಷ, ಸಂಸತ್ ಸದಸ್ಯರ ಹಣ ನಾನು ಹೇಳ್ತಾನೆ ಇಲ್ಲ.
ಹಾ, ಓಕೆ.
ನಾನು ನನ್ನ ಇಲಾಖೆಯಲ್ಲಿ ದೇಶದಲ್ಲಿ ಏನು ಕೆಲಸ ಮಾಡಬೇಕು ಅದನ್ನು ಭಾಳ ಪರಿಣಾಮಕಾರಿಯಾಗಿ ನನ್ನ ಡ್ಯೂಟಿ ಮಾಡ್ತಾಯಿದ್ದೇನೆ. ಈಗ ಮೊನ್ನೆ ದುಬೈಗೆ ಹೋದೆ. ದುಬೈನಲ್ಲಿ ನಮ್ಮ ಸ್ಟೀಲ್ ಮಿನಿಸ್ಟ್ರಿಗೆ ಇರತಕ್ಕಂಥ ಒಂದು ಇಲಾಖೆಯಲ್ಲಿ ಇಂಡಸ್ಟ್ರಿಯ ಡೆವಲಪ್ಮೆಂಟಿಗೆ ಮತ್ತು ನಮ್ಮ ದೇಶ ಮತ್ತು ಯು ಎ ಇ ನಡುವೆ ಈಗಾಗಲೇ ಹಲವಾರು ಬಾರಿ ಪ್ರಧಾನಮಂತ್ರಿಗಳೇನು ಭೇಟಿ ಮಾಡಿದ್ದಾರೆ. ಇವತ್ತು ಅಲ್ಲಿ ಮೂರು ದಿನದ ಪ್ರವಾಸದಲ್ಲಿ ಈಗ ನಮ್ಮ ಒಂದು ರಾ ಸ್ಟೀಲ್ ಮಿನಿಸ್ಟ್ರಿಯಿಂದ ಅಲ್ಲಿ ಏನೇನು ಕೆಲಸಗಳು ಮಾಡಬೇಕು ಅನ್ನೋದಕ್ಕೆ ಮೂರು ಕಚೇರಿಗಳನ್ನು ಪ್ರಾರಂಭ ಮಾಡಾಯಿತು. ಅದರ ಜೊತೆಗೆ ಅಲ್ಲಿಯ ರೂರರ್ಸ್ ಏನಿದ್ದಾರೆ ಏಳು ಏಳು ಜನ, ಆ ರೂಲರ್ಸ್ಗಳು ಸಹ ಅಲ್ಲಿ ಏನೇನು ನಮ್ಮಿಂದ ಒಂದು ಸಹಕಾರ ಬೇಕು ಅಂತಕ್ಕಂಥದ್ದು ಎಲ್ಲ ಡೀಟೇಲ್ ಮಾತನಾಡಿದ್ದಾರೆ. ಅಲ್ಲಿ ದುಬೈನಲ್ಲೂ ನನ್ನ ಒಂದು ಪ್ರಾಮಾಣಿಕವಾದ ಪ್ರಯತ್ನಗಳು ಮಾಡಿ ಬಂದೆ. ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟು ಕರ್ನಾಟಕದಲ್ಲಿರೋದು, ಇರೋದು ಎಲ್ಲಿದೆ ಅದು ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟು? ಮೈಸೂರಿನ ಅರಸರು ಕಟ್ಟಿದಂಥದ್ದು. ಇವತ್ತು ಅದಕ್ಕೆ ಹೆಚ್ಚು ಕಡಿಮೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ಖರ್ಚು ಮಾಡ್ತಾಯಿದ್ದೀನಿ. ಅದು ದುಡ್ಡು ಕೊಡೋದಲ್ವ, ಅದು ಕರ್ನಾಟಕಕ್ಕೆ ಕೊಡೋದಲ್ವ ಅದು? ನಾನು ಸಿ ಎಸ್ ಆರ್ ಫಂಡ್ ಬಗ್ಗೆ ಹೇಳ್ತಾ ಇದ್ದೀನಿ. ಸುಮಾರು ಎಪ್ಪತ್ತು ಕೋಟಿ ಮೇಲೆ C S R fund Mandya ಜಿಲ್ಲೆಯ ಅಭಿವೃದ್ಧಿಗೆ ಇವತ್ತು ಹಣ ತರ್ತಾ ಇದ್ದೇನೆ. ಅದು ಎಂ ಪಿ ಅನುದಾನ ಅಲ್ಲ, ಅದನ್ನು ಸ್ವಲ್ಪ ತಿಳ್ಕೊಳ್ಳೋದು ಒಳ್ಳೆಯದು.
ಸರ್, ಅವ್ರು ಕರೆಯೋ ಸಭೆಗೆ ನೀವು ಭಾಗಿಯಾಗೋದಿಲ್ಲ, ದಿಶಾ ಸಭೆಯಲ್ಲೂ ನಾನು ಭಾಗಿಯಾಗಲ್ಲ ಅಂತ ಹೇಳಿದ್ರು.
ಸರ್, ಈಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಸ್ವಾಮಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಸ್ವಾಮಿಗಳನ್ನ ಸಿಎಂ ಮಾಡ್ತೇವೆ ಅಂತೇಳಿ ನಿಖಿಲ್ ಕುಮಾರಸ್ವಾಮಿ ಸೇರಿ ನಿಮ್ಮ ನಾಯಕರುಗಳು ಹೇಳ್ತಾ ಇದ್ದಾರೆ.
ಅವರವರ ಆಸೆ ಹೇಳ್ತಾರೆ. ಈಗ ಕಾಂಗ್ರೆಸ್ನಲ್ಲಿ ಒಂದು ಆಸೆ ಇಟ್ಕೊಂಡು ಹೇಳಲ್ವಾ, ಅದೇ ಥರ ನಮ್ಮ ಪಕ್ಷದಲ್ಲೂ ನಮ್ಮ ಕೆಲವು ಮುಖಂಡರುಗಳು ಅವರ ಆಸೆನ ಹೇಳ್ತಾರೆ.
ಅಲ್ಲ, ಬಟ್ ಕಾಂಗ್ರೆಸ್ ಅಲ್ಲಿ
ಅಲ್ಲ, ತಾವು ರಾಜ್ಯ ರಾಜಕಾರಣಕ್ಕೆ ಬರ್ತೀರಾ ಅಂತೇಳಿ ತಾವು
ಹ್ಞೂ
ಬಟ್ ಕಾಂಗ್ರೆಸ್ ಅಲ್ಲಿ ನಿಮ್ ಜಪ ಈಗಲೂ ಮುಂದುವರಿತಾ ಇದೆಯಲ್ಲ ಅಂತ ನೀವು ಸೆಂಟ್ರಲ್ಗೆ ಹೋದ್ರು.
ಅವ್ರಿಗೆ ಇರೋದೇ ಭಯ ನಂದು.
ಹಾ
ಕಾಂಗ್ರೆಸ್ ನಾಯಕರಿಗೆ ನನ್ನ ಬಗ್ಗೆನೇ ಭಯ ಇರೋದು.
ಹ್ಮ್
ಇಲ್ಲಿ ನಾನು ಬಿ ಜೆ ಪಿ ಜೊತೆ ಸಂಬಂಧ ಬೆಳೆಸಿದ್ದೆ, ಅವ್ರಿಗೆ ನಿದ್ದೆಗೆಡಿಸಿದೆ. ಈ ರಾಜ್ಯದಲ್ಲಿ ಎರಡೂವರೆ ವರ್ಷದ ಆಡಳಿತ ಏನಿದೆ, ಇನ್ನೂ ಎರಡೂವರೆ ವರ್ಷ ಅವ್ರು ಇರ್ತಾ ಇರ್ತಾರೆ. ಈ ಎರಡೂವರೆ ವರ್ಷದಲ್ಲೇ ಜನಗಳ ಭಾವನೆಗಳೇನಿದೆ ಎಲ್ಲರಿಗೂ ಗೊತ್ತಿದೆ. ಸುಮ್ಮನೆ ಕಾಲ ದೂಡ್ತಾ ಇದ್ದಾರೆ ಅಷ್ಟೆ.
ಬಟ್ ಇಪ್ಪತ್ತೆಂಟಕ್ಕೆ ನಾವೇ ಅಂತಿದ್ದಾರೆ ಸರ್. ಇಪ್ಪತ್
ನೋಡೋಣ ಬನ್ನಿ, ಹಿಂದೆ ಮುಂದಿನ ಇಪ್ಪತ್ತು ವರ್ಷ ನಾನೇ ಅಂದರು ಅಲ್ಲ, ಕೆಲವ್ರು ಹೇಳಿದ್ರು.
ಹಾ ಯಾರು ಸರ್? ಹಾಂ ಹಾಂ Yes sir.
ಕೊನೆಗೇನಾಯಿತು?
Sir, ದಿಶಾ ಸಭೆಯಲ್ಲಿ ಸರ್, ನೀವು ಭಾಗಿಯಾಗ್ತಾ ಇಲ್ಲ, ಹಂಗಾಗಿ ದಿಶಾ ಸಭೆಯಲ್ಲಿ ನಾನು ಭಾಗಿಯಾಗಲ್ಲ
sir, Kabini ಜಲಾಶಯದಲ್ಲಿ
ನೋಡಿ ನೋಡಿ ನನಗೆ ಕೇಂದ್ರದ ಮಂತ್ರಿ, ನನಗೆ ದಿನ ಯಾವ್ಯಾವುದೋ ಕಾರ್ಯಕ್ರಮಗಳು ಹೋಗಲೇಬೇಕು, ನಾನು ಅನಿವಾರ್ಯ ಮೀಟಿಂಗ್ಗಳಿರ್ತಾವೆ ಡೆಲ್ಲಿನಲ್ಲಿ.
ಇನ್ನೇನು ಹೇಳಿದ್ರು ಅವರು.
ನಾಲ್ಕು ದಿನ ಡೆಲ್ಲಿನಲ್ಲಿ ರಾಷ್ಟ್ರದ ಅಭಿವೃದ್ಧಿಗೋಸ್ಕರವಾಗಿ ಸಭೆಗಳಲ್ಲಿ ಭಾಗವಹಿಸ್ತೀನಿ. ನೋಡಲಿಕ್ಕೆ ಭಾಳ ಜನ ಬರ್ತಾರೆ, ಕೈಗಾರಿಕೋದ್ಯಮಿಗಳು. ಅವ್ರನ್ನೆಲ್ಲ ಮೊದಲೇ ನಾನು ಅಪಾಯಿಂಟ್ಮೆಂಟ್ ಕೊಟ್ಟುಬಿಟ್ಟಿರ್ತೀನಿ. ಇವ್ರು ಯಾವತ್ತೋ ಟೈಮ್ ಫಿಕ್ಸ್ ಮಾಡಿ ಬನ್ನಿ ಅಂದರೆ ನಾನು ಯಾವ ರೀತಿ ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಮೊದಲೇ ಅಡ್ವಾನ್ಸಾಗಿ ಏನಾದರೂ ಹೇಳಿದ್ರೆ ಮಾಡ್ಬೋದು.
ಸರ್, ಬಟ್ ಇದು ನಮಗೂ ತಪ್ಪಲ್ಲ, ನಿಮಗೂ. ಯಾಕೆ ಜಿ ಟಿ ದೇವೇಗೌಡರು ಮತ್ತೆ ಕಾಣ್ತಾ ಇಲ್ಲ, ಏನದು?
ಹ್ಞೂ.